ಮಾಡರ್ನ್ ಅಪಾರ್ಟ್ಮೆಂಟ್ ಲೈಫ್ಗಾಗಿ ಒಂದು ಕಂಪ್ಲೀಟ್ ಸೊಲ್ಯೂಷನ್ ಬಗ್ಗೆ ಇವತ್ತು ಮಾತಾಡೋಣ. ಅಪಾರ್ಟ್ಮೆಂಟ್ ಕಮ್ಯುನಿಟಿ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಿದ್ಯಾ? ಸಮಯಾನೂ ಜಾಸ್ತಿ ಹಿಡಿಯುತ್ತಾ? ಕಮ್ಯುನಿಕೇಶನ್ ಗ್ಯಾಪ್ ಮತ್ತೆ ಮ್ಯಾನ್ಯುಯಲ್ ಟ್ರ್ಯಾಕಿಂಗ್ನಿಂದ ಎಲ್ಲರಿಗೂ ತೊಂದರೆ ಮತ್ತು ಫ್ರಸ್ಟ್ರೇಷನ್ ಆಗುತ್ತೆ. ಅದಕ್ಕಾಗೇ ಬಂದಿದೆ K M S ಅಪಾರ್ಟ್ಮೆಂಟ್ management software. ಇದು ದಿನನಿತ್ಯದ ಕೆಲಸಗಳನ್ನ ಸಿಂಪಲ್ ಮತ್ತು ಆಟೋಮೇಟ್ ಮಾಡುತ್ತೆ. ಇಲ್ಲಿ ಸೂಪರ್ ಅಡ್ಮಿನ್, ಅಡ್ಮಿನ್, ಓನರ್, ಎಂಪ್ಲಾಯಿಯಿಂದ ಹಿಡಿದು ಟೆನೆಂಟ್ವರೆಗೂ ಐದು ಲೆವೆಲ್ ಡ್ಯಾಶ್ಬೋರ್ಡ್ ಆಕ್ಸೆಸ್ ಇದೆ. ಓನರ್ಗಳ ರೆಕಾರ್ಡ್ಸ್, ಬಾಡಿಗೆದಾರರ ಮಾಹಿತಿ ಅಷ್ಟೇ ಅಲ್ಲ, ಮೂವ್ ಇನ್, ಮೂವ್ ಔಟ್ ಹಿಸ್ಟ್ರಿಯನ್ನು ಈಸಿಯಾಗಿ ಮ್ಯಾನೇಜ್ ಮಾಡಬಹುದು. ಪಾರ್ಕಿಂಗ್ ಸ್ಲಾಟ್ಗಳನ್ನ ಅಸೈನ್ ಮಾಡೋದು, ವಿಸಿಟರ್ ಲಾಗ್ಗಳನ್ನ ಡಿಜಿಟೈಸ್ ಮಾಡೋದು, ಹೀಗೆ ಸೆಕ್ಯೂರಿಟಿಯನ್ನ ಇದು ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಬಿಲ್ಲಿಂಗ್, ಮೇಂಟೆನೆನ್ಸ್ ಚಾರ್ಜಸ್ ಎಲ್ಲವೂ ಆಟೋಮೇಟೆಡ್. ಯುಟಿಲಿಟಿ ಬಿಲ್ ಇರಲಿ, ಬೇರೆ ಖರ್ಚುಗಳಿರಲಿ, ಎಲ್ಲವನ್ನೂ ಸುಲಭವಾಗಿ ಮ್ಯಾನೇಜ್ ಮಾಡಬಹುದು. ಒಂದೇ ಮಾತಲ್ಲಿ ಹೇಳೋದಾದ್ರೆ, ಇಡೀ ಅಪಾರ್ಟ್ಮೆಂಟ್ ನಿಮ್ಮ ಕೈಯಲ್ಲಿ, ಒಂದೇ ನೋಟದಲ್ಲಿ. ಸರಿ, ಹಾಗಾದ್ರೆ ಕೆಎಂಎಸ್ನ ಅಡ್ವಾಂಟೇಜ್ ಏನು? ಒಂದು ಕಮ್ಯುನಿಟಿಗೆ ಇದ್ರಿಂದಾಗೋ ಪ್ರಯೋಜನವಾದ್ರೂ ಏನು? ಆಟೋಮೇಷನ್ನಿಂದ ಸಮಯ ಉಳಿಯುತ್ತೆ, ಸೆಕ್ಯೂರಿಟಿ ಜಾಸ್ತಿ ಆಗುತ್ತೆ, ಎಲ್ಲರ ಜೊತೆ ಕಮ್ಯುನಿಕೇಶನ್ ತುಂಬಾನೇ ಸುಲಭವಾಗುತ್ತೆ. ಇದನ್ನ ಲೇಟೆಸ್ಟ್ ಟೆಕ್ನಾಲಜಿ ಬಳಸಿ ಮಾಡಿರೋದು. ಅದಕ್ಕೆ ಇದು ಫಾಸ್ಟ್ ಮತ್ತು ತುಂಬಾನೇ ರೆಸ್ಪಾನ್ಸಿವ್ ಆಗಿದೆ. ಹಾಗಾದ್ರೆ ನಿಮ್ಮ ಕಮ್ಯುನಿಟಿ ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ನ future.
Don't stop here. Watch the complete video on our Kittys Micro Solutions YouTube channel. Link in description.
Thank you for watching this video. Please like, share, follow, and subscribe.